ಕಾನೂನು ಸಚಿವರು ಮತ್ತು ನಮ್ಮ ಇಂಡಸ್ಟ್ರೀಸ್ ಮಿನಿಸ್ಟ್ರು ಶಿವಾನಂದ್ರವರು ತಿಮ್ಮಾಪುರ್ ಜೆ ಟಿ ಪಾಟೀಲ್ ಮತ್ತು ನಮ್ಮೆಲ್ಲ ಅಧಿಕಾರಿಗಳು ಕೂಡ ಎಲ್ಲ ಇದ್ದಾರೆ ಪಾಟೀಲ್ ಹೇಳಿದಂಗೆ ಇವತ್ತೊಂದು ಐತಿಹಾಸಿಕವಾದಂಥ ತೀರ್ಮಾನಕ್ಕೆ ಬಂದಿದ್ದೇವೆ ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಎಲ್ಲ ರೈತರ ಬದುಕಿಗೆ ಒಂದು ಹೊಸ ರೂಪವನ್ನು ಕೊಡಬೇಕು ನಿನಗು ಬಿದ್ದಿ ಕೊಟ್ಟಂಥ ಎಲ್ಲ ಯೋಜನೆಗಳನ್ನು ಸಂಪೂರ್ಣ ಮಾಡಬೇಕು ಅನ್ನೋದು ನಮ್ಮ ಸಂಕಲ್ಪ ಸೊ ಎಲ್ ಕೃಷ್ಣ ಅವಾರ್ಡ್ ಏನದನ್ನು ಪ್ರಕಟಣೆ ಮಾಡಬೇಕು ಅಂತೇಳಿ ನಾನು ನಾಲ್ಕು ಬಾರಿ ಭೇಟಿಯನ್ನು ಮಾಡಿದ್ದೆ ಮುಖ್ಯಮಂತ್ರಿಗಳು ಕೂಡ ನನ್ನ ಜೊತೆ ಬಂದು ಪಾರ್ಟಿದವರನ್ನ ಸಿ ಆರ್ ಪಾಟೀಲ್ ಅವ್ರನ್ನ ಭೇಟಿ ಮಾಡಿ ಈ ಪ್ರಕಟಣೆ ಮಾಡಲೇಬೇಕು ಯಾಕೆಂದರೆ ನಾವು ಯಾವುದೇ ಕೆಲವು ಭಾಗದಲ್ಲಿ ಕೆಲಸವನ್ನು ತೆಗೆದುಕೊಂಡಿದ್ದೇವೆ ಇನ್ವೆಸ್ಟ್ಮೆಂಟು ಮಾಡಿದ್ದೇವೆ ನೀರು ಎಕ್ಸೆಸ್ ನೀರೆಲ್ಲ ಕೂಡ ಸಮುದ್ರಕ್ಕೆ ಹೋಗ್ತಾ ಇದೆ ಅನ್ನೋದನ್ನು ನಾವು ಮಂದಟ್ ಮಾಡಿ ಅವರು ಎರಡು ಬಾರಿ ಮೀಟಿಂಗನ್ನು ಫಿಕ್ಸ್ ಮಾಡಿದರು ಕಾರಣಾಂತ್ಯದಿಂದ ಒಂದು ಕಡೆ ಮಹಾರಾಷ್ಟ್ರದವರು ಇನ್ನೊಂದು ಬಾರಿ ಆಂಧ್ರ ಪ್ರದೇಶದವರು ಈ ಮಧ್ಯಪ್ರವೇಶ ಮಾಡಿ ಅದನ್ನು ಮುಂದೂಡಲಾಯಿತು ಗೆಜೆಟ್ ನೋಟಿಫಿಕೇಶನ್ ಮಾಡಲಿಕ್ಕೆ ಸಭೆ ಅವರು ಸಾತ್ವಿಕವಾಗಿ ಅವರು ಒಪ್ಕೊಂಡಿದ್ರು ಇದು ಜಿನೈನ್ ಕೇಸಿದೆ ಈಗ ಅಲ್ಲಿ ಡಿಸಿಷನ್ ಆಗಿರೋದನ್ನ ಗೆಜೆಟ್ ನೋಟಿಫಿಕೇಶನ್ ಮಾಡಬೇಕು ಅಂತ ಈ ಮಧ್ಯದಲ್ಲಿ ತಿರ್ಗಾ ನನಗೆ ಪತ್ರ ಕೂಡ ಬರೆದಿದ್ದಾರೆ ಆತಂಕ ಪಡೋದು ಬೇಡ ಮತ್ತೆ ಇನ್ನೊಂದು ದಿನ ನಿಗದಿಯನ್ನು ನಾವು ಮಾಡ್ತೀವಿ ಅಂತ ಹೇಳಿ ಇದಕ್ಕೆ ನಾವು ಪೂರ್ವಕವಾಗಿ ನಾವು ಸಿದ್ಧತೆ ಮಾಡಿಕೊಳ್ಳಿಕ್ಕೆ ಈಗಾಗಲೇ ನಾವು ತಯಾರಾಗಿದ್ದೇವೆ ಈಗಾಗಲೇ ಬೆಳಗಾಂನಲ್ಲಿ ಒಂದು ಸಭೆಯನ್ನು ನಡೆಸಿ ಇದರ ಬಗ್ಗೆ ಎಲ್ಲ ಪಕ್ಷದ ನಾಯಕಗಳನ್ನ ರೈತರುಗಳನ್ನು ಕೂಡ ಕರೆದು ಚರ್ಚೆಯನ್ನು ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಕೂಡ ನಡೀತು ಆ ಸಭೆಯಲ್ಲಿ ಆಯಿತು ಒಟ್ಟಾರೆ ನಾವು ಈ ಅವಾರ್ಡನ್ನು ಒಂದು ಬಾರಿ ಮಾಡಲಿಕ್ಕೆ ನಾವು ಚರ್ಚೆ ಮಾಡ್ತೀವಿ ಹೇಳಿ ಸುಮಾರು ಹತ್ತು ಸುತ್ತಿನ ಚರ್ಚೆಯನ್ನು ಕಾನೂನು ಚೌಕಟ್ಟಿನಲ್ಲಿ ಆರ್ಥಿಕ ಚೌಕಟ್ಟಿನಲ್ಲಿ ಆಡಳಿತ ಚೌಕಟ್ಟಿನಲ್ಲಿ ಮತ್ತು ರೈತರ ಹಿತದೃಷ್ಟಿಯಿಂದ ಇವೆಲ್ಲ ಕೂಡ ಇಟ್ಕೊಂಡು ನಾವು ಚರ್ಚೆಯನ್ನು ನಾವು ಮಾಡಿದ್ದೇವೆ ಈ ಮಧ್ಯದಲ್ಲಿ ಮಹಾರಾಷ್ಟ್ರ ಚೀಫ್ ಕೂಡ ನಾವು ಇದನ್ನು ಎತ್ತರ ಮಾಡಲಿಕ್ಕೆ ಐನೂರ ಇಪ್ಪತ್ನಾಲ್ಕು ಎತ್ತರ ಮಾಡಲಿಕ್ಕೆ ನಾವು ಬಿಡೋದಿಲ್ಲ ಸುಪ್ರೀಂ ಕೋರ್ಟ್ಗೆ ಹೋಗಿಡ್ತಾ ಇದ್ದೇವೆ ಅಂತ ಅವ್ರು ಹೇಳಿದ್ದಾರೆ ಅದು ನಮ್ಮದು ಪ್ರತ್ಯೇಕವಾದಂಥ ಹೋರಾಟವನ್ನು ನಾನು ನಡೆಸ್ತೇವೆ ಈಗ ನಾನು ಇಲ್ಲಿ ಈ ಒಂದು ಈ ವೇದಿಕೆಯ ಮುಖಾಂತರ ಅದ್ರ ಬಗ್ಗೆ ಈಗ ಸದ್ಯಕ್ಕೆ ನಾವು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ ಅದು ನಮ್ಮ ಹಕ್ಕು ಈಗ ಆಗಿರೋಂಥ ತೀರ್ಮಾನ ಏನಿದೆ ಐನೂರ ಇಪ್ಪತ್ತ್ನಾಲ್ಕವರೆಗೂ ಆಗಬೇಕು ಅಂತೇಳಿದೆ ಅದು ಘೋಷಣೆ ಆಗಿರೋದು ಅದನ್ನು ನಮ್ಮ ಹಕ್ಕು ನಾವು ರಾಜಕೀಯವಾಗಿ ನಾವು ಯಾವ ರೀತಿ ಅದಕ್ಕೆ ಹೋರಾಟ ಮಾಡಬೇಕು ನಾವು ಮಾಡ್ತೇವೆ ಈಗ ಬಂದಿರುವಂಥ ವಿಷಯ ಏನಪ್ಪ ಅಂತಂದರೆ ಮಾನ್ಯ ಶ್ರೀ ಬೊಮ್ಮಾಯಿಯವರ ನೇತೃತ್ವದ ಸರ್ಕಾರ ಬೊಮ್ಮಾಯಿಯವರ ನೇತೃತ್ವದ ಸರ್ಕಾರ ಹಿಂದೆ ಅವರ ಕ್ಯಾಬಿನೆಟ್ ಸಬ್ ಕಮಿಟಿ ಅಲ್ಲಿ ಒಂದು ತೀರ್ಪನ್ನು ಮಾಡಿ ಒಂದು ಒಪ್ಪಂದದ ಐ ತೀರ್ಪನ್ನು ದರಗಳನ್ನು ತೀರ್ಮಾನ ಮಾಡಬೇಕು ಅಂತ ಹೇಳಿ ಅವರೊಂದು ತೀರ್ಮಾನವನ್ನು ಮಾಡಿದ್ದಾರೆ ಇಪ್ಪತ್ತೈದು ಒಂದು ಎರಡು ಸಾವಿರದ ಮೂರರಂದು ಅವರು ಒಂದು ಆದೇಶವನ್ನು ಕೂಡ ಹೊಡೆಸಿದ್ದಾರೆ ಆ ಪ್ರಕಾರ ಇಪ್ಪತ್ತು ಲಕ್ಷ ಎಕರೆಗೆ ಆ ಒಣಭೂಮಿಗೆ ಕೊಡಬೇಕು ಅಂತ ಒಂದು ತೀರ್ಮಾನವನ್ನ ಮಾಡಿದ್ದಾರೆ ಅದಾದ ಮೇಲೆ ಇಪ್ಪತ್ತೈದು ಲಕ್ಷ ಇಪ್ಪತ್ನಾಲ್ಕು ಲಕ್ಷ ಬೇರೆಯವರಿಗೆ ಕೊಡಬೇಕು ಅಂತೇಳಿ ಒಂದು ನೀರಾವರಿ ಅಂತ ತೀರ್ಮಾನ ಮಾಡಿದ್ದಾರೆ ಇದು ರೈತರು ಯಾರು ಒಪ್ಕೊಳ್ಳಿಲ್ಲ ಈಗ ನಾವು ಅದಕ್ಕೆಲ್ಲ ಕೂಡ ಚರ್ಚೆಯನ್ನು ನಾವು ಮಾಡಿದ್ದೇವೆ ಇವತ್ತು ಫೈನಾನ್ಷಿಯಲ್ ಕನ್ಸ್ಟೆಂಟ್ಸ್ ಕೂಡ ನಾವು ಮಾಡಿದ್ದೇವೆ ಸೊ ಒಟ್ಟಾರೆ ಅದನ್ನು ಏನು ಬೆಲೆ ಏನು ಇವತ್ತು ತೀರ್ಮಾನ ಮಾಡಿದ್ದೀವಿ ಅದನ್ನು ಚೀಫ್ ಮಿನಿಸ್ಟರ್ ಘೋಷಣೆ ಮಾಡ್ತಾರೆ ಆದರೆ ನಾನು ಈ ಹೇಳದಷ್ಟೇ ಒಂದೇ ಹಂತದಲ್ಲಿ ನಮ್ಮ ಏನು ಫೇಸ್ ಎಲ್ಲೆಲ್ಲಿಂದ ಶುರು ಆಗ್ತದೆ ಐನೂರ ಹತ್ತೊಂಬತ್ತರಿಂದ ಪ್ರಾರಂಭ ಮಾಡಿ ಒಂದೊಂದು ಸ್ಟೇಜಲ್ಲೇ ಆ ಲೆವೆಲ್ ಮೇಲೇ ನಾವು ತೀರ್ಮಾನವನ್ನು ನಾವು ಅಕ್ವಿಷನ್ ಮಾಡಲಿಕ್ಕೆ ಒಂದು ಸ್ಟೇಜಲ್ಲೇ ನಾವು ಮಾಡಲಿಕ್ಕೆ ಎಲ್ಲದಕ್ಕೆ ನಾವು ಅದನ್ನು ಲೇಟ್ ಮಾಡೋದು ಬೇಡ ಅಂತೇಳಿ ನಮ್ಮ ಪರಿಸ್ಥಿತಿಯನ್ನು ಅನ್ಗುಡ್ಕೊಂಡು ನಾವು ಮಾಡಿಕೊಂಡು ನಾವು ಹೋಗ್ತಾ ಇದ್ದೇವೆ ಸೊ ಇನ್ನು ಇನ್ನು ಕೆಲವು ಅಕ್ವಿಷನ್ಸು ಕೆಲವೆಲ್ಲ ಆಗಿದೆ ಕೆಲವು ಕೋರ್ಟ್ ವಿಚಾರ ಆಗಿದೆ ಆ ಕೋರ್ಟ್ ವಿಚಾರ ಕೂಡ ನಾನು ಇದ್ರೂ ಹೇಳ್ಬಿಟ್ಟು ಫೈನಾನ್ಸ್ ಕೋರ್ಟ್ ಒಂದು ಹೇಳಿದ ಈಗ ಕೆಲವು ವಿಚಾರಗಳು ಏನಂತ ಅಂದರೆ ಇಲ್ಲಿ ನಾವು ಆಲ್ಮಟ್ಟಿ ಜಲಾಶಯದ ಒಟ್ಟು ಐ ಎಪ್ಪತ್ತೈದು ಸಾವಿರದ ಐನೂರ ಅರವತ್ತ್ಮೂರು ಎಕರೆ ಮುಳುಗಡೆ ಆಗಿರುವಂಥ ಭೂಮಿಯನ್ನು ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ತ್ನಾಲ್ಕು ಪಾಯಿಂಟ್ ಎರಡು ಐವತ್ತಾರು ಬಿವರೆಗೆ ಒಂದೇ ಹಂತದಲ್ಲಿ ಭೂಸ್ವಾಧೀನ ಮಾಡಿ ಭೂ ಖರೀದಿ ಆದ್ಯತೆಯನ್ನು ನೀಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ ಇದನ್ನು ಏನೇ ಮಾಡಿದ್ರು ಇದನ್ನ ಕನ್ಸಂಟ್ ಮತ್ತು ಡೈರೆಕ್ಟ್ ಪರ್ಚೇಸ್ ಮಾದರಿಯಲ್ಲಿ ನಾವು ಮಾಡಬೇಕು ಅಂತ ನಾವು ತೀರ್ಮಾನವನ್ನು ನಾವು ಮಾಡಿದ್ದೇವೆ ಸೊ ಇಲ್ಲಿ ದರ ಡೈರೆಕ್ಟ್ ಪರ್ಚೇಸ್ ಮತ್ತು ಕನ್ಸಂಟ್ ದರದ ಮೂಲಕ ಅಂತಂದ್ರೆ ಅದನ್ನು ಪೌರಾವರ್ತ ಮಾಡಲು ಈಗಾಗಲೇ ಅನೇಕ ಮಾರ್ಗಸೂಚಿಗಳಿದೆ ಅದಕ್ಕೆ ಡೆಪ್ಟಿ ಕಮಿಷನರ್ಸ್ಗೆ ಅವಕಾಶ ಇದೆ ಅದನ್ನೆಲ್ಲ ಕೂಡ ನಾವು ಮಾಡಿಕೊಂಡು ನಾವು ಬರ್ತೇವೆ ಇನ್ನು ಮಿಕ್ಕಿದ್ದು ಕೆಲವು ಕೇಸ್ಗಳಿದೆ ಆ ಕೇಸ್ಗಳನ್ನು ಈಗ ಸುಮಾರು ಇಪ್ಪತ್ತು ಸಾವಿರ ಜನ ಬರೀ ಒಂದು ಸಾವಿರ ಎಕರೆ ಮಾತ್ರ ಬಿಟ್ಟಿದ್ದಾರೆ ಮಿಕ್ಕಿದ ಕೂಡ ಕೋರ್ಟ್ಗೆ ಹೋಗಿದ್ದಾರೆ ಸೊ ಅದಕ್ಕೆ ನಾವು ನಮ್ಮದೇ ಆದಂಥ ಕೆಲವು ಕಾನೂನು ಚೌಕಟ್ಟಿನಲ್ಲಿ ನಾವು ಮಾಡಿದ್ದೇವೆ ಚರ್ಚೆ ಮಾಡಿದ್ದೇವೆ ಸೊ ನ್ಯಾಯಾಲಯದಲ್ಲಿ ಪ್ರಕರಣ ಇರುವಂಥ ಏನು ಕೇಸ್ಗಳಿದೆ ಅದನ್ನು ಈಗಾಗಲೇ ನಮಗೆ ಅನೇಕ ನಾವು ಸಲಹೆಗಳನ್ನು ಕೂಡ ನಾವು ಪಡೆದಿದ್ದೇವೆ ಸೊ ಅದಕ್ಕೆ ನಾವು ಮೀಡಿಯೇಷನ್ ಸೆಂಟರ್ಗೆ ಅದನ್ನ ವರ್ಗಾಯಿಸಿ ಕೋರ್ಟ್ ನಲ್ಲೇ ಅದ್ರ ಬಗ್ಗೆ ಒಂದು ತೀರ್ಪನ್ನ ಪ್ರಕಟಣೆ ಮಾಡ್ಲಿಕ್ಕೆ ಯಾಕೆಂದ್ರೆ ನಾವು ಏನು ಸರ್ಕಾರ ಇವತ್ತು ತೀರ್ಮಾನ ಮಾಡ್ತದೆ ಮೂಲಕ ಅದೇ ಮೀಡಿಯೇಷನ್ ಮುಖಾಂತರ ಅಂದ್ರೆ ಕೋರ್ಟು ಆದೇಶಿಸುವಂತ ಮೀಡಿಯೇಷನ್ ಕಾನೂನು ಪ್ರಕಾರ ಮೀಡಿಯೇಷನ್ ಮುಖಾಂತರ ಅದನ್ನ ಮಾಡಬೇಕು ಅಂತೇಳಿ ಮಾಡಿದ್ದೇವೆ ಇನ್ನ ಏನು ನಾಟ್ ಅವಾರ್ಡೆಡ್ ಬಟ್ ನೋಟಿಫೈಡ್ ಅದು ಕೂಡ ಭೂ ಸ್ವಾಧೀನ ಪ್ರಕ್ರಿಯೆಯಿಂದ ಅವಾರ್ಡ್ನಿಂದ ವಿವಿಧ ಹಂತದಲ್ಲಿ ಇರುವಂಥ ನಾಲ್ಕು ನಲವತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೇಳು ಎಕರೆ ಜಮೀನನ್ನು ಅದನ್ನು ಹೊಸ ಭೂಸ ಕಾಯ್ದೆ ಪ್ರಕಾರ ಏನು ಇದೆ ಅದು ಕೂಡ ಕನ್ಸಂಟ್ ಅವಾರ್ಡ್ನಲ್ಲೇ ಮಾಡಬೇಕು ವಾಲಂಟಿ ಅವಾರ್ಡ್ ಮೂಲಕ ಕೈಗೊಳ್ಳಲು ನಮ್ಮ ಆಯುಕ್ತರಿಗೆ ನಿರ್ದೇಶನ ಮಾಡಬೇಕು ಅಂತ ತೀರ್ಮಾನ ಮಾಡಿದೆ ಇದಲ್ಲದೆ ಚಾನೆಲ್ಗೆ ಏನು ಐವತ್ತೊಂದು ಸಾವಿರದ ಎಂಟುನೂರ ಮೂವತ್ತೇಳು ಎಕರೆ ಭೂಮಿ ಇದೆ ಅದನ್ನು ಕೂಡ ಈಗಾಗಲೇ ನಾವು ಇಪ್ಪತ್ತೈದು ಇಪ್ಪತ್ತ್ಮೂರು ಸಾವಿರ ಎಕರೆಯನ್ನು ಈಗಾಗಲೇ ನಾವು ಆದೇಶವನ್ನು ಹೊಡೆಸಿದ್ದೇವೆ ಆಲ್ಮೋಸ್ಟ್ ಫಾರ್ಟಿ ಫೈವ್ ಪರ್ಸೆಂಟು ಕ್ಲಿಯರ್ ಮಾಡಿದ್ದೇವೆ ಅದಲ್ಲೂ ಕೂಡ ಭಾಳ ಜನ ಕೋರ್ಟ್ಗೆ ಹೋಗಿದ್ದಾರೆ ಅದು ಕೂಡ ಈಗ ಮುಖ್ಯಮಂತ್ರಿಗಳು ಅವರು ಪ್ರಕಟಣೆಯನ್ನು ಮಾಡ್ತಾ ಇದ್ದಾರೆ ಮಿಕ್ಕಿದ್ದು ಒಂದು ನಮಗೆ ದೊಡ್ಡ ಸಮಸ್ಯೆ ಇರೋದು ರಿಹ್ಯಾಬಿಲಿಟೇಷನ್ ವಿಚಾರ ಆ ರಿಹ್ಯಾಬಿಲಿಟೇಷನ್ ವಿಚಾರದಲ್ಲಿ ನಮ್ಮ ಸರ್ಕಾರ ನಾವು ಇವತ್ತೇನು ಕೆಲವೆಲ್ಲ ಕೋರ್ಟಲ್ಲಿ ಆದೇಶಗಳನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ ಅದನ್ನು ನಾವು ಮಾಡಲಿಕ್ಕೆ ಬರೋದಿಲ್ಲ ಸೊ ಅದಕ್ಕೆ ಒಂದು ಹೊಸ ಪಾಲಿಸಿನೇ ನಾವು ಮಾಡಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ದೇವೆ ಅದಕ್ಕೆ ಕಾನೂನಲ್ಲೂ ಒಂದು ಅವಕಾಶ ಇದೆ ಅದಕ್ಕೆ ನಮ್ಮ ಅನೇಕ ಚರ್ಚೆ ಮಾಡಿ ಅವ್ರಿಗೆ ಯಾವ ರೀತಿ ಒಂದು ಹೊಸ ಪಾಲಿಸಿನ ಮುಂದಿನ ದಿನಗಳಿಂದ ಚರ್ಚೆ ಮಾಡಿಬಿಟ್ಟು ಅದಕ್ಕೆ ನಾವು ತೀರ್ಮಾನವನ್ನು ಮಾಡ್ತೇವೆ ಮತ್ತು ಇನ್ನೊಂದು ಮುಖ್ಯವಾಗಿ ಇವತ್ತು ಪರಿಹಾರ ಪ್ಯಾಕೇಜ್ ನೀಡಲು ಅದಕ್ಕೆ ಒಂದು ಪರ್ಯಾಯ ನೀತಿಯನ್ನು ನಾವು ಮಾಡಲು ನಾವು ಈಗಾಗಲೇ ತೀರ್ಮಾನವನ್ನು ಮಾಡಿದ್ದೇವೆ ಮಿಕ್ಕಿದ್ದು ಕೆಲವು ಒಂದು ಕಾನೂನಲ್ಲಿ ಒಂದು ಅವಕಾಶ ಇದೆ ದಿ ಲ್ಯಾಂಡ್ ಅಕ್ವಿಷನ್ ರಿಯಾಬಿಟೇಷನ್ ರೀಸೆಟಲ್ಮೆಂಟ್ ಅಥಾರಿಟಿ ಅಂತ ಬಾಲ ದಿನದಿಂದ ಇರಲಿಲ್ಲ ಕೋರ್ಟಲ್ಲೂ ಕೂಡ ಮಾರ್ಗದರ್ಶನ ಕೂಡ ನಾವು ಬಂದಿತ್ತು ಅದನ್ನು ಕೂಡ ಸೆಕ್ಷನ್ ಫಿಫ್ಟಿ ಅನ್ವಯ ಫಿಫ್ಟಿ ಒನ್ ಅನ್ವಯ ಹಿಂದೆ ನಮಗೆ ಕೋರ್ಟಲ್ಲೂ ಕೂಡ ಕೂಡ ಇದಕ್ಕೊಂದು ಮಾರ್ಗದರ್ಶನ ಬಂದಿತ್ತು ಕಾನೂನಿನ ಅನ್ವಯ ಸೆಕ್ಷನ್ ಫಿಫ್ಟಿ ಒನ್ ಅನ್ವಯ ದಿ ರೈಟ್ ಟು ಫೇರ್ ಕಾಂಪಸಿಷನ್ ಟ್ರಾನ್ಸ್ಪರಿಟಿ ಇನ್ ಲ್ಯಾಂಡ್ ಅಕ್ವಿಷನ್ ರಿಹಾಬಿಟೇಶನ್ ರೀಸೆಟಲ್ಮೆಂಟ್ ಆಕ್ಟ್ ಪ್ರಕಾರ ಸೆಕ್ಷನ್ ಫಿಫ್ಟಿ ಒನ್ ಒನ್ ಅನ್ವಯ ಅದೊಂದು ಅಥಾರಿಟಿಯನ್ನೇ ಕೂಡ ನಾವು ರಚನೆಯನ್ನು ಮಾಡಿ ಆ ಸುಪ್ ನಮ್ಮ ಚೀಫ್ ಜಸ್ಟಿಸ್ ಅವರು ನೇಮಕ ಮಾಡುವಂಥ ಒಬ್ಬ ಜಡ್ಜ್ ಮುಖಾಂತರ ಸಿಟಿಂಗ್ ಜಡ್ಜ್ ಇಲ್ಲ ಅಂತಂದ್ರೆ ರಿಟೈರ್ಡ್ ಜಡ್ಜ್ ಅವ್ರ ಏನು ಮಾಡ್ತಾರೆ ನಮ್ಮ ಇದ್ರ ಮೇಲೆ ರಿಕ್ವೆಸ್ಟ್ ಮೇಲೆ ಕಾನೂನಲ್ಲಿ ಏನು ಇದೆ ಅದನ್ನು ನಾವು ಎಕ್ಸ್ಪ್ಲೋರ್ ಮಾಡಿ ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೇವೆ ಇದಲ್ಲದೆ ಮುಖ್ಯವಾಗಿ ಎರಡು ಹಂತ ಏನಿದೆ ಒಂದು ಜಮೀನಿನ ಮುಳುಗಡೆ ಆಗುವಂಥ ಜಾಗ ಇನ್ನೀರಿನಲ್ಲಿ ಮತ್ತು ಕಾಲುವೆ ನಿರ್ಮಾಣದಲ್ಲಿ ಬೇಕಾಗಿರುವಂಥ ಜಾಗ ಒಟ್ಟು ಎಪ್ಪತ್ತೈದು ಸಾವಿರ ಮುಳುಗಡೆ ಜಮೀನು ಐವತ್ತೊಂದು ಸಾವಿರ ಕಾಲುವೆ ಜಮೀನು ಇದಕ್ಕೆ ಸಂಬಂಧಪಟ್ಟಂತೆ ಹೀಗೆ ಒಂದೇ ಹಂತದಲ್ಲಿ ಅದಕ್ಕೆ ನಾವು ಕನ್ಸರ್ನ್ ಅಕ್ವಿಷನ್ ಮಾಡೋ ಮುಖಾಂತರ ಇಲ್ವಾ ಡೈರೆಕ್ಟ್ ಪರ್ಚೇಸ್ ಮಾಡೋ ಮುಖಾಂತರ ತೆಗೆದುಕೊಳ್ಬೇಕು ಅಂತ ತೀರ್ಮಾನವನ್ನು ಮಾಡಿದ್ದೇವೆ ಬೆಲೆಯನ್ನು ಯಾರ್ಯಾರಿಗೆ ಏನು ಕೊಡಬೇಕು ಅನ್ನೋದನ್ನ ಗೌರವಾನ್ವಿತ ಮುಖ್ಯಮಂತ್ರಿಗಳು ಘೋಷಣೆಯನ್ನ ಮಾಡ್ತಾರೆ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ